ಹಿಂದಕ್ಕೆ ನಿಂತ್ಕಪ್ಪ. ಓ ಬ್ರದರ್, ಮುಂದೆ
ಅಡ್ಡಗಟ್ಟಿ ನಿಂತು ಬಿಟ್ಟಿದ್ದೀರಾ?
ಏ ಮುಚ್ಬೇಡ ಮುಚ್ಬೇಡ. Power party
ಹಾ,
power sharing power sharing ಚರ್ಚೆ ಆಗ್ತಾ ಇದೆ.
ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಹಲವಾರು ಮಂತ್ರಿಗಳು ಕೂಡ ಹೇಳಿದ್ದಾರೆ. ಸೊ ಈ ವಿಚಾರವಾಗಿ ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಅದೇ ಅಂತಿಮ ನಿರ್ಧಾರ. ಸೊ ಹಾಗಾಗಿ ಹೈಕಮಾಂಡ್ ಏನಾದರೂ ಹೇಳೋದಕ್ಕಿಂತ ಮುಂಚೆ ನಾವು ಯಾರು ಅದ್ರ ಬಗ್ಗೆ ಮಾತನಾಡೋದು ಸರಿ ಇರೋದಿಲ್ಲ.
ಸರ್
ಅಲ್ಲ, ಯಾಕೆ ಡಿ ಕೆ ಶಿವಕುಮಾರ್ ಹೇಳ್ತಾ ಇರುವಂತದ್ದು ಕೊಟ್ಟ ಮಾತನಂತೆ ನಡಿಬೇಕು ಅನ್ನುವಂಥದ್ದು ಟ್ವೀಟ್ ಮಾಡಿದ್ದಾರೆ ಇವತ್ತು. ಕೊಟ್ಟ ಮಾತಿನಂತೆ ನಡಿಬೇಕು ಅಂತ.
ಸೊ ಅದು ಕೊಟ್ಟ ಮಾತಿನಂತೆಯೇ ನಡೀತಾರೆ. ಹೈಕಮಾಂಡ್ಗೆ ಏನು ಮಾತು ಕೊಟ್ಟಿದ್ದಾರೋ ಅದೇ ರೀತಿ ಪ್ರಕಾರ ನಡ್ಕೊಳ್ತಾರೆ, ಯಾರೇ ಆಗಲಿ.
ಏನ್ ಏನ್ ಕೊಟ್ಟಿದ್ದಾರೆ ಡಾಕ್ಟರ್ ಮಾತು?
ನನಗೆ ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಬೇಕು.
ಅಲ್ಲ, ಹಂಗಾರೆ ಐದು ವರ್ಷ ಇರ್ತಾರ ಸಿದ್ದರಾಮಯ್ಯನವರು?
ಸರ್ ನಿರ್ಮ
ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಈಗಂತೂ ಸದ್ಯಕ್ಕೆ ನನಗಂತೂ ಆ್ಯಸ್ ಅ ಪಾರ್ಟಿ ವರ್ಕರ್ ಆಗಿ, ಎಮ್ ಎಲ್ ಎ ಆಗಿ ಈಗ ಸದ್ಯಕ್ಕೆ ಮುಖ್ಯಮಂತ್ರಿಗಳನ್ನು ಬದಲಾಯಿಸೋ ಪರಿಸ್ಥಿತಿ ಅಂತೂ ನನಗೆ ಕಾಣಿಸ್ತಿಲ್ಲ. ಯಾಕೆ ಅಂತಂತಂದರೆ ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ದೂರಿಲ್ಲ, ಹಗರಣ ಅಂತ ಏನಿಲ್ಲ, ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ಎಮ್ ಎಲ್ ಎಗಳು ಅವ್ರ ಪರವಾಗಿದ್ದಾರೆ. ಸೊ ಹಾಗಾಗಿ ಬದಲಾಯಿಸುವಂಥ ಅಗತ್ಯ ನನಗೆ ಕಾಣಿಸ್ತಿಲ್ಲ. ಆದರೂ ಕೂಡ ಕೆಲವರು ಕೇಳಿದ್ದಾರೆ, ಸೊ ಏನು ಬೇ ಬೇರೆಯವ್ರಿಗೆ ಯಾರಿಗೂ ಪ ಮುಖ್ಯಮಂತ್ರಿ ಪದವಿ ಕೊಡಬೇಕು ಅಂತ ಹೇಳಿ ಅದನ್ನು ಅದನ್ನು ತೀರ್ಮಾನ ಮಾಡಬೇಕಂತವ್ರು ಹೈಕಮಾಂಡ್ ಅವರು. ಸೊ ಹೈಕಮಾಂಡ್ ಅವರು ಇದ್ರ ಬಗ್ಗೆ ಏನಾದರೂ ಮಾತಾಡೋದಕ್ಕಿಂತ ಮುಂಚೆ ನಾವೇನೇ ಅಭಿಪ್ರಾಯ ಹೇಳಿದ್ರು ಅದು ಸರಿ ಇರೋದಿಲ್ಲ.
ಅಂದ್ರೆ ಪೂರ್ಣಾವಧಿ ಆಗುತ್ತಾ ಡಾಕ್ಟರ್?
ಸರ್ ನೆನ್ನೆ ನಿರ್ಮಲಾನಂದನಾಥ ಸರ್ ನಿರ್ಮಲಾನಂದ
ಪೂರ್ಣಾವಧಿ ಆಗುತ್ತಾ ಅಂತ, ಪೂರ್ಣಾವಧಿ ಆಗುತ್ತಾ ಸಿದ್ದರಾಮಯ್ಯನವ್ರದ್ದು ಅಂತ ಐದು ವರ್ಷ?
ಹಾಂ, ನಂಗೆ ಈಗ ಹೇಳಿದ ಹೈಕಮಾಂಡ್ ಅವ್ರು ತೀರ್ ತೀರ್ಮಾನ ತಗೋಬೇಕು. ಹೈಕಮಾಂಡ್ ಅವ್ರು ಏನು ತೀರ್ಮಾನ ತಗೋತಾರೆ ಅದಕ್ಕೆಲ್ಲರೂ ಕೂಡ ಬದ್ಧರಾಗಿರ್ತಾರೆ.
ನಿರ್ಮಲಾನಂದನಾಥ ಶ್ರೀಗಳು
ಅಲ್ಲ, ಇವತ್ತಿನ ಪರಿಸ್ಥಿತಿ ಹೇಗಿದೆ ಇವತ್ತು?
ಇವತ್ತಿನ ಪರಿಸ್ಥಿತಿಲಿ ನನಗೆ ವೈಯಕ್ತಿಕವಾಗಿ ಅನ್ಸೋದು ಖಂಡಿತ ಸಿದ್ದರಾಮಯ್ಯ ಐದು ವರ್ಷ ನಡೆಸ್ತಾರೆ.
ಸರ್ ನೆನ್ನೆ ನಿರ್ಮಲಾನಂದ ಶ್ರೀಗಳು ಕೂಡ ಡಿ ಕೆ ಶಿವಕುಮಾರ್ಗೆ ಸಿ ಎಂ ಪಟ್ಟ ಬಿಟ್ಕೊಡ್ಬೇಕು ಅನ್ನೋ ಮಾತುಗಳು
ಈಗ ನಮ್ಮ ಪಕ್ಷದಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಆಗಬಾರ್ದು ಅನ್ನೋದು ಡಿಸೈಡ್ ಮಾಡಬೇಕಾದ್ರೂ ನಮ್ಮ ಪಕ್ಷದವರು. ಸೊ ಬೇರೆಯವ್ರು ಯಾರು ಅದ್ರ ಬಗ್ಗೆ ಏನಾದರೂ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ಅದಕ್ಕೆ ನಾವು ಪ್ರತಿಕ್ರಿಯಿಸಬೇಕಾಗುತ್ತೆ.
ಎಷ್ಟು ಶಾಸಕರ ಬೆಂಬಲ ಇದೆ?
ಹಾಂ,
ಎಷ್ಟು ಶಾಸಕರ ಬೆಂಬಲ ಇದೆ ಸಿದ್ದರಾಮಯ್ಯನವರಿಗೆ ಅಂತ?
ಈಗ ಪಕ್ಷದ ವಿಚಾರಗಳನ್ನೆಲ್ಲ ಆ ರೀತಿ ನಾವ್ಯಾಕೆ ಮೀಡಿಯಾದಿಂದ ಮೀಡಿಯಾ ಮುಂದೆ ಚರ್ಚಿಸಬೇಕು?
ಅಲ್ಲ, ಯಾಕೆಂದ್ರೆ
ಅದನ್ನೆಲ್ಲ ಅದನ್ನೆಲ್ಲ ಮಾತನಾಡೋ ಮಾತನಾಡಬಾರ್ದು, ನಾವು ಮಾತನಾಡೋದು ಇಲ್ಲ.
ಯಾಕೆ ಡಿ ಕೆ ಶಿವಕುಮಾರ್ ಪರದಲ್ಲಿ ಇಪ್ಪತ್ತು ಜನ ಇದ್ದಾರೆ, ಐವತ್ತು ಜನ ಇದ್ದಾರೆ, ಈ ತರದಲ್ಲಿ ಚರ್ಚೆ ಇದೆ.
ಸರ್ ಎರಡು ಮೂರು ದಿನದಲ್ಲಿ
ಯಾರು ಏನಾದರೂ ಮಾತಾಡ್ಕೊಳ್ಳಿ, ಬಟ್ ಆ ಥರ ವಿಚಾರಗಳನ್ನು ಮೀಡಿಯಾ ಮುಂದೆ ಚರ್ಚೆ ಮಾಡಿಕೊಡೋದು
ಸರ್ ಎರಡು ಮೂರು ದಿನದಲ್ಲಿ ಸಿಹಿ ಸುದ್ದಿ ಬರುತ್ತೆ ಅಂತ ಇಕ್ಬಾಲ್ ಹುಸೇನ್ ಅವರು ಹೇಳಿದ್ದಾರೆ.
ಹ್ಞೂ ಅವ್ರನ್ನೇ ಕೇಳಿ ಅದು. ಹಾಂ,
ಸರ್, Power Sharing ಚರ್ಚೆ ಆಗಿತ್ತಾ ಸರ್?
ನನಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ, ನನಗಂತೂ ಗೊತ್ತಿಲ್ಲ.
ಅಲ್ಲ, ಯಾವ ತರ ಹೇಳಿದಾರ ಸಿ ಎಂ ಅವರು ತಮ್ಮ ಹತ್ರ ಅಂತ Power Sharing ಬಗ್ಗೆ ಮಾತಾಡಿದ್ದಾರೆ?
ಇಲ್ಲ ಇಲ್ಲ, ಸಿ ಎಂ ಅವರಾಗಲಿ ಅಥವಾ ಬೇರೆ ನಾಯಕರುಗಳಾಗಲಿ ಯಾರು Power Sharing ಬಗ್ಗೆ ಮೊದಲೇ ತೀರ್ಮಾನ ಆಗಿತ್ತು ಅನ್ನೋದನ್ನು ಯಾರು ನನಗೆ ಹೇಳಿಲ್ಲ.
ಒಂದ್ ನಿಮಿಷ,
ಡಾಕ್ಟರ್, ಫಸ್ಟ್ ಟೈಮ್ ನಾಯ ಶಾಸಕರೆಲ್ಲರೂ ಕೂಡ ನಾಯಕತ್ವ ಬದಲಾವಣೆಗೆ ದೆಹಲಿ ಮಟ್ಟಕ್ಕೆ ಹೋಗಿ ಲಾಬಿಯನ್ನ ಮಾಡ್ತಾ ಇರುವಂತದ್ದು ಇದೇ ಫಸ್ಟ್ ಟೈಮ್ ಅನ್ಸುತ್ತೆ.
ಯಾರು ಹೇಳಿಲ್ಲ.
ಇದೇ ಫಸ್ಟ್ ಟೈಮ್ ಏನಂತಿಲ್ಲ, ಬೇರೆ ಸರ್ಕಾರದಲ್ಲೂ ಕೂಡ ಬೇರೆಯವರು ಬೇರೆ ಪಕ್ಷದ ಸರ್ಕಾರಗಳಿದ್ದಾಗಲೂ ಈ ರೀತಿ ಕೂಗು ಇದ್ದೇ ಇದೆ.
ಅಲ್ಲಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಈ ಈ ಅವಧಿಯಲ್ಲಿ
ಇದು ಈಗಿರುವಂಥ ಪ ಮುಖ್ಯಮಂತ್ರಿಗಳನ್ನ ಇಳಿಸಿ ಬೇರೆಯವ್ರು ಮಾಡಿ ಅಂತ ಕೆಲವು ಕೇಳೇ ಕೇಳ್ತಾರೆ. ಮುಖ್ಯಮಂತ್ರಿ ಆಕಾಂಕ್ಷಿಗಳ ಬೇ ಬೇ ಎಲ್ಲ ಪಕ್ಷಗಳು ಬೇಕಾದ ಜನ ಇದ್ದೇ ಇರ್ತಾರೆ. ಸೊ ಅವರ ಕೇಳೋದ್ರೊಳಗೆ ಏನು ತಪ್ಪಿಲ್ಲ. ಬಟ್ ಆದರೆ ಎಲ್ಲರೂ ಕೂಡ ನಮ್ಮ ಪಕ್ಷದಲ್ಲಿ ಎಲ್ಲರೂ ಕೂಡ ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಆ ಮಾತಿಗೆ ಬದ್ಧವಾಗಿರ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಅದೇ ರೀತಿ ನಡ್ಕೊಳುತ್ತೆ, ಅದೇ ಕಾನ್ಫಿಡೆನ್ಸ್ ನನಗೂ ಕೂಡ ಇದೆ.
ಯಾಕೆ ಹೈಕಮಾಂಡ್ ಮೇಲೆ
ಸರಿ ಬಿಡಿ, ನಾ ಅದನ್ನೇ ಹೇಳ್ತಾ ಇದ್ದೀನಿ, ಈಗ ಚೇಂಜ್ ಮಾಡೋ ಅಗತ್ಯನೇ ಕಾಣಿಸ್ತಿಲ್ಲ. ಯಾಕೆ ಅಂತಂತಂದರೆ ಅವ್ರ ಬಗ್ಗೆ ಯಾವುದೇ ದೂರಿಲ್ಲ. ಸೊ ಅನಗತ್ಯವಾಗಿ ಬದಲಾವಣೆ ಕೂಗೆ ಬರಬಾರ್ದಾಗಿತ್ತು, ಆದರೂ ಕೂಡ ಬಂದಿದೆ. ಬಟ್ ಹೈಕಮಾಂಡ್ ಅವ್ರು ಅದ್ರ ಬಗ್ಗೆ ಇತ್ಯರ್ಥ ಮಾಡ್ತಾರೆ.
ಸರ್, ಯಾಕೆ ಈ ಪ್ರಶ್ನೆ ಅಂದ್ರೆ ಇವತ್ತು ಕೂಡ ಡಿ ಕೆ ಶಿವಕುಮಾರ್ ಅವರು ಒಂದು ಪೋಸ್ಟ್ ಹಾಕಿದ್ದಾರೆ, ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದು ದೊಡ್ಡ ಶಕ್ತಿ ಅನ್ನುವಂಥ ವಿಷಯ.
ನಾನು ಹೇಳಿದ್ನಲ್ಲ, ಹೈಕಮಾಂಡ್ ಅವ್ರಿಗೆ ಏನು ಮಾತು ಕೊಟ್ಟಿದ್ದಾರೆ ಆ ಮಾತಿನಂತೆ ನಡೀತಾರೆ ಎಲ್ಲರೂ ಕೂಡ. ಸೊ ಹಾಗಾಗಿ ಅವ್ರು ಯಾವ ಕಾಂಟೆಕ್ಸ್ಟಲ್ಲಿ ಆ ಪೋಸ್ಟ್ ಆಗ್ತಾರೋ ನನಗೆ ಗೊತ್ತಿಲ್ಲ.
ಅಲ್ಲ, ಶಾಸಕರ ಬೆಂಬಲವಂತೂ
ಡಾಕ್ಟರ್, ಎಷ್ಟು ಕಾನ್ಫಿಡೆನ್ಸ್ ಸರ್ ಸಿಎಂ ಸ್ಥಾನ
ರೀ, ನಮ್ಮ ಪಕ್ಷದಲ್ಲಿ ಯಾರಿಗೆ ಎಷ್ಟು ಶಾಸಕರ ಬೆಂಬಲ ಇದೆ ಅದನ್ನೆಲ್ಲ ನಾವು ಮೀಡಿಯಾ ಮುಂದೆ ಆಗಲಿ ಅಥವಾ ಬೀದಿನಲ್ಲಿ ಆ ರೀತಿ ಚರ್ಚೆ ಮಾಡಿಕೊಡೋದು.
ಡಾಕ್ಟರ್, ಎಷ್ಟು ಕಾನ್ಫಿಡೆನ್ಸ್ ನೀವು ಸಿಎಂ ಸ್ಥಾನದಲ್ಲಿ?
ನಾ ಈಗಾಗಲೇ ಹೇಳಿದ್ನಲ್ಲ, ನಾನು ವೈಯಕ್ತಿಕವಾಗಿ ಈಗಲೂ ಕೂಡ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಗಳ ಮುಂದೆ ಬರ್ತಾರೆ, ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಅಲ್ಲ, ಅಹಿಂದ ವರ್ಗಗಳಿಗೆ ಏನು ಒಂದ್ ವೇಳೆ ಚೇಂಜ್ ಆದ್ರೆ ಅಹಿಂದ ವರ್ಗಗಳು ಡಿಸ್ಟರ್ಬ್ ಆಗಲ್ವಾ ಅಂತ ಚೇಂಜ್ ಆದ್ರೆ?
ಈಗ ಅದೆಲ್ಲ ಯಾತಕ್ಕೆ ಈಗಲೇ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಿ? ನೀನು ಫಸ್ಟ್ ಆಫ್ ಆಲ್ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಅಂತ ಯಾರು ಕೂಡ ಹೇಳಿಲ್ಲ. ಯಾರೋ ಒಂದಷ್ಟು ಜನ ಕೇಳಿದ್ದಾರೆ. ಸೊ ಅಷ್ಟಕ್ಕೆ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ನೀವು ಹೇಗೆ ಹೇಳ್ತೀರಿ?
ಸರ್, ಈಗ ಬೆಳವಣಿಗೆಗಳು ನೋಡಿದ್ರೆ ಒಪ್ಪಂದ ಆಗಿತ್ತು, ಚರ್ಚೆ ಆಗಿತ್ತು ಅಂತ ಏನಾದ್ರು ತಮ್ಗೆ ಅನ್ಸುತ್ತಾ ಸರ್?
ನಾ ಈಗಾಗಲೇ ಹೇಳಿದ್ನಲ್ಲ, ನನಗೆ ತಂದೆಯವರಾಗಲಿ ಅಥವಾ ಬೇರೆ ಇನ್ಯಾವುದೇ ನಾಯಕರಾಗಲಿ ಆ ರೀತಿ ಒಪ್ಪಂದ ಆಗಿತ್ತೆ ಅನ್ನೋದ್ರ ಬಗ್ಗೆ ನನಗೆ ಹೇಳಿಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಸರ್ ಸರ್ ಸೀಮಿತ ಕಮ್ಯುನಿಟಿ ಸೀಮಿತ ಕಮ್ಯುನಿಟಿಗೆ ಸಿಎಂ ಸ್ಥಾನ ಕೇಳ್ತಾ ಇರುವಂತದ್ದು, ಮತ್ತೆ ಬೇರೆ ಕಮ್ಯುನಿಟಿಯವರು ಕೂಡ ಅದಕ್ಕೆ ನಾವು ಸಿಎಂ ಬೇಕು.
ಸಿ, ಅದ್ರ ಬಗ್ಗೆ ನಾನು ಮಾತನಾಡಬೇಕಾಗಿಲ್ಲ. ಹೈಕಮಾಂಡ್ ಅವರು ಎಲ್ಲ ಫ್ಯಾಕ್ಟರ್ಸ್ನು ಕೂಡ ಪರಿಶೀಲನೆ ಮಾಡಿ ಪಕ್ಷಕ್ಕೆ ಯಾವುದು ಒಳ್ಳೇದು ಅದ್ರ ಪ್ರಕಾರ ತೀರ್ಮಾನ ತೆಗೆದುಕೊಳ್ತಾರೆ.
ಯಾಕೆಂದ್ರೆ
ಸಾಕು ಸಾಕು ಸಾಕು, thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.